ಈ ಕಡೆ ಇಲ್ಲ ಮೇಲೂರು ರವಿ ಅಣ್ಣವರು ದೇವೇಗೌಡರು ಮಾತು ಮೀರಲ್ಲ ಅಂತ ನನ್ನ ಅಭಿಪ್ರಾಯ ಸುಮ್ಮನೆ ಹಂಗೆ ಸ್ವಲ್ಪ ಅನುದಾನ ಕೊಡಲಿ ಏನಾದರೂ ಮೇಲೂರು ರವಿ ಅಣ್ಣವ್ರು ಸ್ವಲ್ಪ ಹಂಗೆ ಹಿಂಗೆ ಈ ಕಡೆ ಬಂದುಬಿಡ್ತೀವಿ ಅಂದರೆ ಏನಾದರೂ ಮೇಲೂರು ರವಿ ಅಣ್ಣವ್ರು ಇಲ್ಲಿ ನಮ್ಮ ಅಡುಗೆ ತುಂಬಿದೆ ಜಾಗ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅಲ್ಲಿ ಪಾಪ ನಮ್ಮ ಇಬ್ಬರು ನಾಯಕರು ಏನು ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಇದು ನನಗೆ ನನಗನ್ಸಿದ್ದೇನಂದರೆ ಹಿಂಗೆ ಬಂದ್ಬಿಡ್ತೀವಿ ಅಂದರೆ ಎಲ್ಲಾದರೂ ನಮ್ಮ ಸರ್ಕಾರದವ್ರು ಒಳ್ಳೆಯ ಅನುದಾನ ಕೊಡ್ತಾರೆ ಅಂತ ಅದೊಂದು ನೋಡಿ ಲಾಸ್ಟಲ್ಲಿ ಇವಾಗ ಮತ್ತೆ ನೀವು ಕೇಳಿ ಜೆಡಿಎಸ್ ಅವ್ರನ್ನ ನಾವು ಪಕ್ಷ ನಿಷ್ಠೆ ರೀತಿಯ ಪಕ್ಷದ್ರೋಹ ಮಾಡಲ್ಲ ಅಂತ ಡೈಲಾಗ್ ಅವರು ಇವತ್ತು ಮಾತಾಡಿದ್ದಾರೆ ಜೆ ಡಿ ಎಸ್ ಶಾಸಕರು ಸರ್ಕಾರದಲ್ಲಿ ಅನುದಾನ ತರ್ಬೇಕಂತೇಳಿ ಈ ರೀತಿ ಮಾತಾಡಿದ್ದಾರೆ ಅಂತ ಈ ಸರ್ಕಾರದಲ್ಲಿ ಅನುದಾನ ತರ್ತಕ್ಕಂಥದ್ದು ಇವತ್ತು ಅದು ನಮ್ಮ ಕ್ಷೇತ್ರದ ಸಮಸ್ಯೆ ಬಗ್ಗೆ ನಾವು ಸದನದಲ್ಲಿ ಮಾತಾಡಿದ್ದೇವೆ ಏನು ನಮ್ಮ ಶಿಲ್ಘಟ್ಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾರು ವಿಧಾನಸಭಾ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರ ಗೆಲ್ಚಿರ್ತಕ್ಕಂಥ ಕ್ಷೇತ್ರ ಇವತ್ತು ಕಾಂಗ್ರೆಸ್ಸು ಪಕ್ಷದ ಶಾಸಕರು ಮಂತ್ರಿಗಳಾದವರು ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಇತಿಹಾಸ ನೋಡಿದಾಗ ಇಡೀ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಅಭಿವೃದ್ಧಿಯಲ್ಲಿ ನಮ್ಮ ಶಿಲ್ಗಟ್ಟೆ ವಿಧಾನಸಭಾ ಇವತ್ತು ಪ್ರದೀಪ್ ಮಾತಾಡ್ತಾ ಮಾತಾಡ್ತಾಯಿದ್ರು ಇವತ್ತು ಅವರು ಮೊನ್ನೆ ಶಾಸಕರಾಗಬೇಕಾದ್ರೆ ಕಾರಣ ಏನಂದರೆ ಜನ ಅವರಿಗೆ ಮತ ಕೊಟ್ಟಿರೋಂಥದ್ದಲ್ಲ ಏನು ಮೊನ್ನೆ ಮೂರುವರೆ ವರ್ಷ ಹಿಂದೆ ಬಿ ಜೆ ಪಿ ಸರ್ಕಾರ ನಡೆದಂಥ ಸಂದರ್ಭದಲ್ಲಿ ಅವರು ಕೆಲವು ಕಂಡು ಒಂದು ತಪ್ಪು ನಿರ್ಧಾರಗಳು ತಪ್ಪು ತೀರ್ಮಾನಗಳಿಂದ ಇವತ್ತು ಅವರೆಲ್ಲ ಇವತ್ತು ಆಯ್ತು ಇವತ್ತು ಜನ ಆಯ್ಕೆ ಮಾಡಿದಾಗ ಯಾವ ರಾಜಕಾರಣಿ ಅಭಿವೃದ್ಧಿ ಬಗ್ಗೆ ಜನಸಾಮಾನ್ಯರ ಕಷ್ಟಗಳ ಬಗ್ಗೆ ಆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾತಾಡೋದು ಬಿಟ್ಟು ವಿನಾಕಾರಣ ಬೇರೆಯವ್ರ ಮೇಲೆಲ್ಲ ಮಾತಾಡೋದ್ರಲ್ಲಿ ಅದು ಒಬ್ಬ ರಾಜಕಾರಣಿ ಲಕ್ಷಣ ಅಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ